ದ್ವಿತೀಯ ಪಿ ಯು ಸಿಯ ಒಂದು ಪೂರ್ವ ಸಿದ್ಧತಾ ಪರೀಕ್ಷೆ ಜನವರಿ ಇಪ್ಪತ್ನಾಲ್ಕರದ್ದು ಇದು. ಈ ಒಂದು ಪ್ರಶ್ನೆ ಪತ್ರಿಕೆಯ ವಿಶ್ಲೇಷಣೆಯನ್ನು ನೋಡ್ತಾ ಹೋಗೋಣ. ಯಾಕೆಂದರೆ ನಿಮ್ಮ ಒಂದು ಪೂರ್ವ ಸಿದ್ಧತಾ ಪರೀಕ್ಷೆ ಇನ್ನೇನು ಈ ಒಂದು ತಿಂಗಳಿನಲ್ಲಿ ಅಥವಾ ಮುಂದಿನ ಒಂದು ತಿಂಗಳಿನಲ್ಲಿ ಪ್ರಾರಂಭ ಆಗುತ್ತೆ. ಕೆಲವೊಂದು ಕಾಲೇಜ್ಗಳಲ್ಲಿ ಪೂರ್ವ ಸಿದ್ಧತಾ ಪರೀಕ್ಷೆಯನ್ನು ಈ ಒಂದು ತಿಂಗಳಲ್ಲಿಯೇ ಮಾಡುವಂತಹದ್ದನ್ನು ನೋಡ್ಬೋದು. ಹಾಗಿದ್ರೆ ಈ ಒಂದು ಪ್ರಶ್ನೆ ಪತ್ರಿಕೆಯ ವಿಶ್ಲೇಷಣೆ ಉತ್ತರಗಳೊಂದಿಗೆ ನೋಡ್ತಾ ಹೋಗೋಣ. ಆ ವಿಭಾಗಕ್ಕೆ ಸಂಬಂಧಿಸಿರುವಂಥ ಕೆಳಗಿನ ಪ್ರಶ್ನೆಗಳಿಗೆ ನೀಡಿರುವ ಉತ್ತರಗಳಲ್ಲಿ ಸರಿಯಾದುದನ್ನು ಆರಿಸಿ ಬರೆಯಿರಿ ಅಂತ ಇದೆ. ರಾವಣನಿಗೆ ಯಾರ ಬಗ್ಗೆ ವೈರಾಗ್ಯ ಮೂಡಿತು ಅಂತ ಕೇಳಿದರೆ ರಾವಣನಿಗೆ ಸೀತೆಯ ಬಗ್ಗೆ ವೈರಾಗ್ಯ ಮೂಡುತ್ತೆ. ಯಾವುದರಿಂದ ಪರಿಮಳವನ್ನ ಅರಿಯಬಹುದು? ಯಾವುದರಿಂದ ಅಂದ್ರೆ ಪುಷ್ಪದಿಂದ ಒಂದು ಪರಿಮಳವನ್ನ ಅರಿಯಬಹುದು. ಧರ್ಮರಾಯನಿಗೆ ಎಂತಹ ಗರ ಬಡದಿದೆ ಅಂದ್ರೆ ಧರ್ಮ ಮತ್ತೆ ಕ್ಷಮೆ ಅನ್ನುವಂತಹ ಗರ ಬಡದಿದೆ ಅಂತ ಹೇಳ್ಬಿಟ್ಟು ದ್ರೌಪದಿ ಹೇಳ್ತಾಳೆ. ದುರ್ಗಂಧ ಬಿಡದಿರುವುದು ಯಾವುದು? ದುರ್ಗಂಧ ಅಂದ್ರೆ
ಅಂದರೆ ಕೆಟ್ಟ ವಾಸನೆ ಬಿಡದಿರುವುದು ಊರ ಹಂದಿ.
ಹಾಗೆ ಜನಗಳಿಗೆ ಯಾವುದಕ್ಕೆ ಗತಿ ಇಲ್ಲ ಎಂದು ಕವಯಿತ್ರಿಯವರು ಹೇಳುತ್ತಾರೆ. ಗಂಜಿಗೆ ಗತಿ ಇಲ್ಲ ಅಂತ ಹೇಳ್ಬಿಟ್ಟು ಅವರು ಹೇಳ್ತಾರೆ. ಲೇಖಕಿಯ ಪತಿ ಯಾವ ತೊಂದರೆಯಿಂದ ಬಳಲ್ತಾ ಇದ್ರು? ಅವರು ಕಿಡ್ನಿ ಸ್ಟೋನ್ ತೊಂದರೆಯಿಂದ ಬಳಲ್ತಾ ಇದ್ರು. ದಣಿಗಳ ಹೆಸರೇನು ಅಂದ್ರೆ ವೆಂಕಪ್ಪಯ್ಯ. ಹಾಗೆ ನಿರೂಪಕರ ಇಕಲಾಜಿಸ್ಟ್ ಗೆಳೆಯ ಯಾರು ಅಂತ ಇದೆ, ಪ್ರಕಾಶ್ ರವರು. ಮುನ್ಸಿಪಾಲ್ಟಿ ಪ್ರೆಸಿಡೆಂಟರ ಹೆಸರು ಖಾನ್ ಸಾಹೇಬರು. ಹಾಗೆ ಆನೆ ಬೇಲಿ ದಾಟಿ ಹೋಯ್ತು ಸಾರ್ ಅಂತ ಹೇಳ್ದವರು ಯಾರು ಅಂದ್ರೆ ದುರ್ಗಪ್ಪ. ಹಾಗೆ ಬಿಟ್ಟ ಸ್ಥಳಗಳಿಗೆ ಸರಿಯಾದ ಉತ್ತರವನ್ನ ಆರಿಸಿ ಬರೆಯಿರಿ ಅಂತ ಕೇಳಿದರೆ ಬಸಲಿಂಗನಿಗೆ ಅದು ಡ್ಯಾಶ್ ಕಾಲವಾಗಿತ್ತು, ಅದು ಪುರ್ಸೊತ್ತಿಲ್ಲದ ಕಾಲವಾಗಿತ್ತು. ಬದುಕು ಡ್ಯಾಶ್ ಬಿಟ್ಟು ಇರುವುದಿಲ್ಲ, ಬದುಕು ಅನ್ನುವಂತಹದ್ದು ಭಾಷೆಯನ್ನ ಬಿಟ್ಟು ಇರುವುದಿಲ್ಲ. ಕಲಾಂ ಅವರ ಆತ್ಮಚರಿತ್ರೆಯ ಹೆಸರು ಏನು ಅಂದ್ರೆ ವಿಂಗ್ಸ್ ಆಫ್ ಫೈರ್ ಅನ್ನುವಂತಹದ್ದು. ಹಾಗೆ ಕನ್ನಡವು ಕಸ್ತೂರಿ ಅಲ್ಲವೇ ಅಂತ ಹೇಳಿದಂತಹವರು ಯಾರು ಅಂದ್ರೆ ಮುದ್ದಣ್ಣ. ಹಾಗೆ ಕಲಿಯುಗದ ಅಮೃತ ಯಾವುದು ಅಂತಂದ್ರೆ ಚಹಾ. ಹಾಗೆ ಹೊಂದಿಸಿ ಬರೆಯಿರಿ ಅಂತ ಕೇಳಿದರೆ ಅನ್ನುವಂತಹದ್ದು ಅದು ಹಗಲನ್ನ ಸೂಚಿಸುವಂತಹದ್ದು, ಸೂರ್ಯ ಹಗಲಿನಲ್ಲಿ ಬರುತ್ತೆ. ಹಾಗೆ ಅಬ್ಬಲಿಯವರ ರಸವಳ್ಳಿ ಅನ್ನುವಂತಹದ್ದು ಇದು ಒಂದು ಮೌಖಿಕ ಸಾಹಿತ್ಯ, ಅಂದ್ರೆ ಇದು ಒಂದು ಜನಪದ ಸಾಹಿತ್ಯಕ್ಕೆ ಆ ಮೌಖಿಕ ಸಾಹಿತ್ಯ ಅಂತ ಹೇಳ್ಬಿಟ್ಟು ಕರೀತಾರೆ. ಬೆಳಗು ಜಾವ ಅನ್ನುವಂತಹ ಒಂದು ಪದ್ಯ, ಈ ಬೆಳಗು ಜಾವ ಅನ್ನುವಂತಹ ಪದ್ಯವನ್ನ ರಚಿಸಿದಂತಹವರು ದರಾ ಬೇಂದ್ರೆ. ಈ ದರಾ ಬೇಂದ್ರೆಯವರ ಆ ಒಂದು ಕಾವ್ಯನಾಮ ಅಂಬಿಕಾ ತನಯದತ್ತ ಅನ್ನುವಂಥದ್ದು. ಸೊ ಹೀಗಾಗಿ ಅಂಬಿಕಾ ತನಯದತ್ತ ಸರಿಯಾದಂಥದ್ದು. ಒಮ್ಮೆ ನಗುತ್ತೇನೆ ಅನ್ನುವಂಥದ್ದು, ಹ್ಮ್ ಒಮ್ಮೆ ನಗುತ್ತೇನೆ ಅನ್ನುವಂತಹದ್ದು ಇದು ಒಂದು ಪದ್ಯ. ಈ ಒಂದು ಪದ್ಯವನ್ನು ರಚಿಸಿದಂತಹವರು ಸುಕನ್ಯಾ ಮಾರುತಿಯವರು. ಹಾಗೆ ಜಿ ಎಸ್ ಶಿವರುದ್ರಪ್ಪನವರು ರಾಷ್ಟ್ರಕವಿ. ಇಷ್ಟು ಹೊಂದಿಸಿ ಬರೆಯರಿಗೆ ಆ ಒಂದು ಉತ್ತರಗಳಾಗಿತ್ತು. ಹಾಗೆ ಮುಂದಿನದೊಂದನ್ನು ನೋಡ್ತಾ ಹೋಗೋಣ. ಆ ವಿಭಾಗಕ್ಕೆ ಸಂಬಂಧಿಸಿರುವಂಥದ್ದು ಯಾವುದಾದರೂ ಮೂರು ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದರೆ ಇಲ್ಲಿ ಇದು ಪದ್ಯಗಳಿಗೆ ಸಂಬಂಧಿಸಿರುವಂಥದ್ದು. ಬಹುರೂಪಿಣಿ ವಿದ್ಯೆಯು ರಾವಣನಿಗೆ ಏನೆಂದು ಆಶ್ವಾಸನೆಯನ್ನ ಇತ್ತಿತ್ತು ಅಂತ ಇದೆ. ಹಾಗೆ ಇಪ್ಪತ್ತೆರಡನೇದು ಹ ಹಡೆದವನನ್ನ ಯಾವಾಗ ನೆನೆಯಬೇಕು. ಇಪ್ಪತ್ತ್ಮೂರನೇದು ತನ್ನ ತಂದೆ ಮಗುವಿಗೆ ಕಾಣಿಸಿಕೊಂಡ ಬಗೆಯನ್ನು ಮುಂಬೈ ಜಾತಕ ಪದ್ಯದಲ್ಲಿ ಬಂದಿರುವಂತಹದ್ದು. ಕ್ರಿಸ್ಮಸ್ ಮನೆಗೆ ಏನನ್ನು ಹೊತ್ತು ತಂದಿದೆ ಅನ್ನುವಂಥದ್ದು. ಹ್ಮ್ ಹಾಗೆ ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದರೆ ಇದು ಆ, ಗದ್ಯಗಳಿಗೆ ಸಂಬಂಧಿಸುವ ಸಿದ್ಧಲಿಂಗಿ ಏಕೆ ರಾದ್ಧಾಂತ ಮಾಡಿದಳು, ಹಾಗೆ ಸಿಂಹಬಾಲದ ಕೋತಿಗಳಿಗೆ ಒದಗಿದ ತೊಂದರೆ ಏನು ಅಂತ ಇದೆ. ಹಾಗೆ ಕಲಾಂ ಮೇಷ್ಟ್ರು ಹೇಳದ ಯಶಸ್ಸಿನ ಪಂಚಾಕ್ಷರಿ ಮಂತ್ರ ಯಾವುದು, ಅರಮನೆಯಿಂದ ಎಂತಹ ಬಹುಮಾನ ಸಿಗಬಹುದು ಅಂತ ಮುದ್ದಣ್ಣ ಹೇಳಿದ. ಇದು ತಿರುಗಣ್ಣನದ ಬೆಳ್ನುಡಿ ಅನ್ನುವಂತಹ ಗದ್ಯಕ್ಕೆ ಸಂಬಂಧಿಸಿರುವಂತಹದ್ದು. ಹಾಗೆ ಮುಂದಿನದು ಮೂರು ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ದೀರ್ಘ ಗದ್ಯಕ್ಕೆ ಸಂಬಂಧಿಸಿರುವುದು. ಆನೆ ಸಾಕುವುದರ ಬಗ್ಗೆ ಜನರ ನಂಬಿಕೆ ಏನಾಗಿತ್ತು ಅನ್ನುವಂಥದ್ದು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರ ನಂಬರ್ ಒನ್ ಎನಿಮಿಗಳು ಯಾರು ಯಾರು ಅಂತ. ಹಾಗೆ ಹುಚ್ಚು ನಾಯಿಗಳು ಆಸ್ಪತ್ರೆಯಲ್ಲಿ ಹೇಗೆ ವರ್ತಿಸುತ್ತವೆ ಎಂದು ಪುಟ್ಟಯ್ಯ ಹೇಳಿದರು. ಅರಣ್ಯ ಇಲಾಖೆಯವರು ನಾಗರಾಜನನ್ನು ಕುರಿತು ಏನೆಂದು ಜಾಹೀರಾತು ನೀಡಿದರು ಅಂತ ಇದೆ. ಹಾಗೆ ಮುಂದಿನದು ಈ ವಿಭಾಗಕ್ಕೆ ಸಂಬಂಧಿಸಿರುವಂಥದ್ದು. ಇದು ಎರಡು ವಾಕ್ಯಗಳ ಸಂದರ್ಭವನ್ನು ಸೂಚಿಸಿ ಸ್ವಾರಸ್ಯವನ್ನು ವಿವರಿಸಿ ಅಂತ ಕೇಳಿದರೆ ಇದು ಪದ್ಯಗಳಿಗೆ ಸಂಬಂಧಿಸಿರುವಂಥದ್ದು. ಹಗೆಗಳನ್ನು ಹಿಂಡಿದನು ಮನದೊಳಗೆ ಅನ್ನುವಂಥದ್ದು. ಆ ಇದನ್ನು ಕೂಡ ಅಷ್ಟೇ, ಇನ್ನೂ ಹುಟ್ಟದೇ ಇರಲಿ ನಾರಿಯನ್ನೆನ್ನುವಲು ಅನ್ನುವಂತಹ ಪದ್ಯಕ್ಕೆ ಸಂಬಂಧಿಸಿರುವಂಥದ್ದು. ರಸ್ತೆ ದಾಟುವಾಗ ಎಚ್ಚರಿಕೆ ಅಂದರೆ ಇದು ಮುಂಬೈ ಜಾತಕಕ್ಕೆ ಅಲ್ಲಿಯ ಮಾತು ಅವನಿಗೆ ಸಸೇಮಿರಬಾರದು. ಇದು ಕೂಡ ಯಾವುದು ಒಂದು ಹೆಚ್ಚು ಹೇಳಿದ್ದೇನೆ ಪದ್ಯಕ್ಕೆ ಸಂಬಂಧಿಸಿರುವಂಥದ್ದು. ಯಾವುದಾದರೂ ಒಂದು ವಾಕ್ಯದ ಸಂದರ್ಭವನ್ನು ಸೂಚಿಸಿ ಸ್ವಾರಸ್ಯ ವಿವರಿಸಿ ಅಂತ ಕೇಳಿದರೆ ಇದು ಗದ್ಯಗಳಿಗೆ ಸಂಬಂಧಿಸಿರುವಂಥದ್ದು. ನಮ್ಮ ಭಾಷೆಯಲ್ಲಿ ಓದಿದ್ದೇ ಮೈಗೆ ಹತ್ತುವುದು, ಇದು ಕನ್ನಡವನ್ನು ಕಟ್ಟುವ ಕೆಲಸ ಅನ್ನುವಂಥದ್ದು. ಹಾಗೆ ಪದ್ಯಂ ವದ್ಯಂ ಗದ್ಯಂ ಹೃದಯಂ ಅನ್ನುವಂಥದ್ದು ತೆರಳುಗಣದ ಬೆಳ್ನುಡಿ ಗದ್ಯಕ್ಕೆ ಸಂಬಂಧಿಸಿರುವಂಥದ್ದು. ಹಾಗೆ ಮುಂದಿನದು ದೀರ್ಘ ಗದ್ಯಕ್ಕೆ ಸಂಬಂಧಿಸಿದಂತಹ ಸಂದರ್ಭ ಇದು. ಆನೆಗೂ ಮಾನೆ ಮರ್ಯಾದೆ ಇರುತ್ತೆ ತಿಳ್ಕೋ, ನಂಗೇನು ಈ ನಾಯಿಗಳನ್ನ ಕಂಡ್ರೆ ಪ್ರೀತಿನ ಸ್ವಾಮಿ ಅನ್ನುವಂಥದ್ದು. ಹಾಗೆ ಮುಂದಿನ ಒಂದು ಮೇನು ಐದು ಆರು ವಾಕ್ಯಗಳ ಪ್ರಶ್ನೆಗಳಿಗೆ ಸಂಬಂಧಿಸಿರುವಂಥದ್ದು, ಈ ವಿಭಾಗಕ್ಕೆ ಸಂಬಂಧಿಸಿರುವಂಥದ್ದು. ರಾವಣನ ಮನ ಪರಿವರ್ತನೆಯ ಸಂದರ್ಭವನ್ನು ಕವಿ ಹೇಗೆ ಚಿತ್ರಿಸಿದ್ದಾರೆ ವಿವರಿಸಿ ಅಂತ ಕೇಳಿದರೆ, ಇದು ಜ್ಞಾನವನ್ನು ಹೊಂದುವ ಮಾರ್ಗ ಯಾವುದೆಂದು ಕವಿ ಹೇಗೆ ವಿವರಿಸಿದ್ದಾರೆ ಅನ್ನುವಂಥದ್ದು. ಹಾಗೂ ಜಾಬ ಕವನದ ಮೂಲಕ ಕವಿ ಬೇಂದ್ರೆ ಹೇಳಿರುವ ವಿಚಾರಗಳು ಯಾವುವು, ಹಾಗೆ ವೃದ್ಧರ ತವಕ ತಲ್ಲಣಗಳನ್ನು ಕವಯಿತ್ರಿ ಹೇಗೆ ಚಿತ್ರಿಸಿದ್ದಾರೆ. ಯಾ ಮುಂದಿನದು ಆ ಗದ್ಯಗಳಿಗೆ ಸಂಬಂಧಿಸಿರುವಂತಹದ್ದು. ಬಸಲಿಂಗ ಡಾಕ್ಟರ್ ತಿಮ್ಮಪ್ಪನವರ ಸೂಚನೆಗಳನ್ನ ಪಾಲಿಸದೇ ಇರಲು ಕಾರಣವೇನು ಅಂತ ಇದೆ. ಸಿ ಸೀತಾ ಎಂಬ ಗೆಳತಿಯ ಗುಣ ಸ್ವಭಾವವನ್ನು ಲೇಖಕಿ ಹೇಗೆ ಚಿತ್ರಿಸಿದ್ದಾರೆ. ಮುಸುರೆ ಪಾತ್ರೆಗಳು ನೀರು ಪಾಲಾದುದು ಹೇಗೆ, ಅವುಗಳ ಮೇಲೆತ್ತಲು ಮಾಡಿದ ಪ್ರಯತ್ನಗಳೇನು ಅಂತ ಇದೆ. ಹಾಗೆ ದೀರ್ಘ ಗದ್ಯಕ್ಕೆ ಸಂಬಂಧಿಸಿರುವಂಥದ್ದು ಯಾವುದಾದ್ರೂ ಒಂದು ಪ್ರಶ್ನೆಗೆ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ನಿದ್ರೆ ಮಂಪರಿನಲ್ಲಿದ್ದಂತಹ ಡ್ರೈವರ್ ಪರಂಧಾಮಕ್ಕೆ ಹೋದ ಸಂದರ್ಭವನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಟೆಲಿಫೋನ್ ಲೈನ್ಮೆನ್ ತಿಪ್ಪಣ್ಣನ ಸಾವಿನ ಸಂದರ್ಭವನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಹಾಗೆ ಮುಂದಿನದು ಭಾಷಾಭ್ಯಕ್ಕೆ ಸಂಬಂಧಿಸಿರುವಂತಹದ್ದು ಐದನೇ ಮೇನು. ಕೆಳಗಿನ ಯಾವುದಾದರೂ ನಾಲ್ಕಕ್ಕೆ ಸೂಚನೆಗನುಗುಣವಾಗಿ ಉತ್ತರಿಸಿ ಅಂತ ಕೇಳಿದ್ದಾರೆ. ಎರಡು ನುಡಿಗಟ್ಟುಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ ಅಂತ ಕೇಳಿದ್ದಾರೆ. ತಲೆ ಎತ್ತು ಅಂದರೆ ತಲೆ ಎತ್ತೋದು ಅಂದರೆ ಹುಟ್ಟುಕೊಳ್ಳೋದು ಅಂತ ಅರ್ಥ. ಹುಟ್ಟಿಕೊಳ್ಳೋದು ಅಂದರೆ ಅಲ್ಲಲ್ಲಿ ಬಹಳಷ್ಟು ಖಾಸಗಿ ಶಾಲೆಗಳು ತಲೆ ಎತ್ತಿವೆ ಅಂತ ಬರಿಬೋದು. ರಾಮಬಾಣ, ಕೆಮ್ಮಿಗೆ ಶುಂಠಿ ಕಷಾಯ ರಾಮಬಾಣವಿದ್ದಂತೆ. ಕೈ ಚಾಚು, ನಾವು ಕಷ್ಟ ಕಾಲದಲ್ಲಿ ಯಾರಿಗೂ ಕೈ ಚಾಚಬಾರದು. ಕೈ ಬಿಡು, ಕಷ್ಟ ಕಾಲದಲ್ಲಿ ಗೆಳೆಯರು ನನ್ನ ಕೈ ಬಿಡುವುದಿಲ್ಲ. ಹಾಗೆ ಕೆಳಗಿನ ಪದಗಳಿಗೆ ನಾನಾರ್ಥಗಳನ್ನು ಬರೆಯಿರಿ ಅಂತ ಕೇಳಿದರೆ, ಬಟ್ಟೆ ಅಂದರೆ ದಾರಿ ಅಂತಲೂ ಕೂಡ ಆಗುತ್ತೆ, ವಸ್ತ್ರ ಅಂತಲೂ ಕೂಡ ಆಗುತ್ತೆ. ಹಾಗೆ ಕಲಿ, ಕಲಿ ಅಂತಂದರೆ ಕಲಿಯುವುದು, ಕಲ್ತ್ಕೊಳ್ತೀವಲ್ಲ ಅದಕ್ಕೆ ಕಲಿಯುವುದಕ್ಕೂ ಕೂಡ ಕಲಿ ಅಂತ ಕರೀತಾರೆ. ಹಾಗೆ ಇನ್ನೊಂದು ಕಲಿ ಅಂತ ಬರುತ್ತೆ, ಕಲಿ ಅಂದರೆ ಶಕ್ತಿಶಾಲಿ ಅನ್ನುವಂಥದ್ದಕ್ಕೂ ಕೂಡ ಕಲಿ ಅಂತ ಕರೀತಾರೆ. ಹಾಗೆ ಕಳೆ, ಕಳೆ ಅಂದರೆ ಬೇಡವಾದಂತಹ ಹ್ಮ್ ಸಸಿಗಳು ಹೊಲದಲ್ಲಿ ಬೆಳೆದಿರುತ್ತಲ್ಲ ಅದಕ್ಕೆ ಕಳೆ ಅಂತ ಕರೀತಾರೆ. ಹಾಗೆ ಇನ್ನೊಂದು ಅರ್ಥ ಬರುತ್ತೆ, ಅದು ಕಾಂತಿಯುತವಾಗಿರುವಂತಹದ್ದಕ್ಕೆ ಕಳೆ ಅಂತ ಕರೀತಾರೆ. ಗಜ, ಗಜ ಅಂದರೆ ಆನೆ ಅಂತ ಅರ್ಥ. ಹಾಗೆ ಇನ್ನೂ ಒಂದು ಗಜ ಅಂತ ಬರುತ್ತೆ, ಆ ಒಂದು ಗಜ ಅಂದರೆ ಅಳತೆಯನ್ನ ಗಜದೂರ ಅಂತ ಕರೀತಾರೆ, ಅದು ಅಳತೆಯನ್ನ ಸೂಚಿಸುವಂತಹದ್ದು. ಹಾಗೆ ಮುಂದಿನದು ಧಾತುಗಳನ್ನು ಬರೆಯಿರಿ ಅಂತ ಕೇಳಿದರೆ, ಧಾತು ಅಂದರೆ ಕ್ರಿಯಾಪದದ ಮೂಲ ರೂಪ. ಕೇಳು ಅನ್ನೋ ಕೇಳುವರು ಅನ್ನುವಂಥದ್ದಕ್ಕೆ ಕೇಳು, ಹಾಡು ಹಕ್ಕಿ ಅನ್ನುವಂಥದ್ರಲ್ಲಿ ಹಾಡುವಂಥದ್ದು, ಶುದ್ಧ ನೀರು ಅನ್ನುವಂಥದ್ರಲ್ಲಿ ಶುದ್ಧ, ನೀಲಿ ರಾಗ, ನೀಲಿ ರಾಗ ಅನ್ನುವಂಥದ್ರಲ್ಲಿ ನೀರಿ. ನಿಷೇಧಾರ್ಥಕ ಪದಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಅಂದರೆ ಕ್ರಿಯೆ ನಡೆಯೋದಿಲ್ಲ ಅಂತ ಬರಿಬೇಕು. ಹಾಡುವಳು ಅಂತ ಇದೆ, ಹಾಡಳು ಅಂತ ಬರಿಬೇಕು. ಓಡುವನು ಅಂತ ಇದೆ, ಓಡನು ಅಥವಾ ಓಡುವುದಿಲ್ಲ ಅಂತ ಇದೆ. ಕೇಳುವುದು, ಕೇಳುವುದಿಲ್ಲ ಅಥವಾ ಕೇಳದು ಅಂತ ಬರಿಬೇಕು. ಎರಡು ಪದಗಳ ವಿಭಕ್ತಿಯನ್ನ ಪ್ರತ್ಯಯ ಗುರುತಿಸಿ ಹೆಸರಿಸಿ ಅಂತ ಕೇಳಿದರೆ, ಕೀರ್ತಿಗೆ ಕೆ ಎನ್ನಲ್ಲಿ ಚತುರ್ಥಿ ವಿಭಕ್ತಿ ಪ್ರತ್ಯಯ, ಸಪ್ತಮಿ ಅಲ್ಲಿ, ಹಾಗೆ ಮನೆಯಿಂದ ಅದು ತೃತೀಯ ವಿಭಕ್ತಿ. ಕಾಡಿನೋಳ್ ಅಂತ ಇದೆ, ಇದು ಸಪ್ತಮಿ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆಯಾಗಿದೆ. ಯಾವುದಾದರೂ ಒಂದನ್ನು ಕುರಿತು ಪ್ರಬಂಧವನ್ನು ಬರೆಯಿರಿ ಅಂತ ಕೇಳಿದರೆ, ಮೊಬೈಲ್ ಬಳಕೆ, ಕನ್ನಡ ಭಾಷೆ ಉಳಿಸಿ ಬೆಳೆಸುವಲ್ಲಿ ವಿದ್ಯಾರ್ಥಿಗಳ ಪಾತ್ರ, ಪತ್ರಲೇಖನ ಯಾವುದಾದರೂ ಒಂದನ್ನು ಕುರಿತು ಪತ್ರ ಬರೆಯಿರಿ ಅಂತ ಕೇಳಿದ್ದಾರೆ. ಇದರಲ್ಲಿ ಪತ್ರಲೇಖನದಲ್ಲಿ ಯಾವುದೇ ಹೆಸರು ನಮೂದಿಸಲಾರದು ಹಾಗೆ ಸಂಕೇತಾಕ್ಷರಗಳನ್ನು ಮಾತ್ರ ಬಳಸಬೇಕು. ಉದಾಹರಣೆ ಅ ಬ ಕ ಅಂತ ಇದೆ. ಹಾಗೆ ನಿಮಗೆ ಶೈಕ್ಷಣಿಕ ಸಾಲ ಸೌಲಭ್ಯವನ್ನು ಒದಗಿಸುವಂತೆ ಬ್ಯಾಂಕಿನ ವ್ಯವಸ್ಥಾಪಕರಿಗೆ ಪತ್ರ ಬರೆಯಿರಿ ಅಂತ ಇದೆ. ನಿಮ್ಮ ಪ್ರವಾಸದ ಅನುಭವ ಕುರಿತು ಗೆಳತಿ ಗೆಳೆಯರಿಗೆ ಪತ್ರವನ್ನು ಬರೆಯಿರಿ ಅಂತ ಇದೆ. ಒಂದು ವೈಯಕ್ತಿಕ ಮತ್ತೊಂದು ವ್ಯವಹಾರಿಕ ಪತ್ರ ಆಗಿದೆ. ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಕುರಿತು ನೀವು ಪತ್ರವನ್ನು ಬರೆಯಬೇಕಾಗುತ್ತೆ. ಇಷ್ಟು ಒಂದು ಪೂರ್ವ ಸಿದ್ಧಾಂತ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯಾಗಿತ್ತು. ಧನ್ಯವಾದಗಳು.